ಆ ತಂಪಾದ ಸಂಜೆ ಸಮುದ್ರ ತೀರದಲ್ಲಿ ಸೂರ್ಯನ ಶಾಖದಿಂದ ಸುಟ್ಟು ಕರಿದು ಆಗಷ್ಟೇ ತಂಪು ಗಾಳಿಯು ತಲೆ ಸವರಿ ತಣ್ಣಗಾದ ಮರಳಿನಲ್ಲಿ ಕುಳಿತು ಅಲೆಗಳನ್ನು ಆಸ್ವಾದಿಸುತ್ತಾ ಅಸ್ತಮಾನಕ್ಕಿಳಿದ ಸೂರ್ಯನನ್ನು ಕಣ್ಣಿಟ್ಟು ನೋಡುತ್ತಿದ್ದಂತೆಯೇ ನನ್ನ ಮನಸ್ಸು ಸಂಧ್ಯಾ ಸಮಯವನ್ನು ಚಿಂತಿಸುತ್ತಾ ತೇಲತೊಡಗಿತು. ಸಂಜೆ ಅದು ಒಂದು ಸಮಯ ಮಾತ್ರವಲ್ಲ, ಪ್ರಕೃತಿಯ ಒಂದು ವಿಚಿತ್ರ ಘಟ್ಟ. ಚಿಂತಿಸುವವನಿಗೆ ಉತ್ತರವೇ ಸಿಗದೆ ಅಲೆದಾಡಿಸುವ ಒಂದು ಶಕ್ತಿ. ಸೂರ್ಯನು ತನ್ನ ಕರ್ತವ್ಯವನ್ನು ಮುಗಿಸಿ ತನ್ನಷ್ಟಕ್ಕೆ ತಾನೇ ಹಿಂಜರಿಯುವ ಸಮಯ. ಕಾಲವೇ ಕಗ್ಗತ್ತಲಿಗೆ ಕಾಲಿಡುವ ಸಮಯ. ಆಹಾರಕ್ಕಾಗಿ ಅಲೆದಾಡಿದ ಪ್ರಾಣಿಗಳು ಹಿಂತಿರುಗುವ ಸಮಯ. ಹೊಟ್ಟೆಪಾಡಿಗಾಗಿ ಹೋದ ಪಕ್ಷಿಗಳು ತನ್ನ ಗೂಡು ಸೇರುವ ಸಮಯ. ವಿದ್ಯೆಗಾಗಿ ಹೊರಟ ಪುಟಾಣಿ ಮಕ್ಕಳು ತಾಯಿ ಮಡಿಲು ಸೇರುವ ಸಮಯ. ಆಟವಾಡುವ ಮಕ್ಕಳನ್ನು ತನ್ನ ತಾಯಿ ಕರೆದು ಸ್ನಾನ ಮಾಡಿಸಿ ಮನೆಗೆ ಸೇರಿಸಿಕೊಳ್ಳುವ ಸಮಯ. ಇನ್ನೂ ಆಟ ಮುಗಿಸದ ಪೋಕಿರಿ ಮಕ್ಕಳನ್ನು ಕತ್ತಲೆಯಾಗುತ್ತಿದೆ, ಭೂತ ಬರುವ ಸಮಯವಾಯಿತು ಎಂದು ತಾಯಿ ಗದರಿಸಿ ಮನೆಯತ್ತ ಸೇರಿಸುವ ಸಮಯ. ದುಡಿಯುವ ತಾಯಿಯು ತನ್ನ ಕಂದಮ್ಮನನ್ನು ಕೈಗೆತ್ತುವ ಸಮಯ. ಕೂಲಿ ಕಾರ್ಮಿಕನು ತನ್ನ ಎಲ್ಲಾ ನೋವುಗಳನ್ನು ಮರೆತು ತನ್ನ ಕನಸಿನ ಕುಟುಂಬ ಸೇರುವ ಸಮಯ. ಗೃಹಿಣಿಯು ತನ್ನ ಎಲ್ಲಾ ಮನೆಗೆಲಸಗಳನ್ನು ಮುಗಿಸಿ ತನಗಾಗಿ ದುಡಿಯಲು ಹೋದ ತನ್ನ ಮನೆಯವರ ಆಗಮನಕ್ಕಾಗಿ ಕಾಯುವ ಸಮಯ. ಸಣ್ಣ ವ್ಯಾಪಾರಸ್ಥನು ತನ್ನ ವ್ಯಾಪಾರವನ್ನು ಮುಗಿಸಿ ತನ್ನ ಕೈಲಾದ ದಿನಸಿ ಖರೀದಿಸಿ ಕುಟುಂಬದತ್ತ ಸಾಗುವ ಸಮಯ. ಆ ದಿನದ ವ್ಯಾಪಾರದಲ್ಲಿ ಲಾಭ ಗಳಿಸಿದವನು ಸಂತೋಷದಿಂದ ದುಡ್ಡೆಣಿಸುವ ಸಮಯ. ಸೋತವನು ಕೂತು ಚಿಂತಿಸುವ ಸಮಯ. ಕುಟುಂಬಕ್ಕಾಗಿ ದುಡಿದು ಬಂದ ಮನುಷ್ಯ ತನ್ನ ಕುಟುಂಬದೊಂದಿಗೆ ಸಂತೋಷ ಪಡುವ ಸಮಯ. ಸಾಲ ಇರುವ ಮನುಷ್ಯ ತನ್ನ ಸಾಲದ ಬಗ್ಗೆ ಚಿಂತಿಸಿ ತಲೆಕೆಡಿಸುವ ಸಮಯ. ಭಕ್ತನು ತನ್ನ ದೇವರನ್ನು ಪೂಜಿಸಿ ಪ್ರಾರ್ಥಿಸುವ ಸಮಯ. ಎಲ್ಲವೂ ಇರುವವನಿಗೆ ಏನೋ ಇರದಂತೆ ತೋಚುವ ಸಮಯ. ಇದು ಸಂಧ್ಯಾ ಸಮಯ. ಹೀಗೆ ಹತ್ತು ಹಲವು ಚಿಂತೆಗಳನ್ನು ಚಿಂತಿಸುತ್ತಾ ಕೂತ ಏನೂ ಕೆಲಸವಿಲ್ಲದ ನಾನು ಸೂರ್ಯ ಸಂಪೂರ್ಣವಾಗಿ ಮುಳುಗಿದ ನಂತರ ನನ್ನ ಮನೆಯತ್ತ ಸಾಗಿದೆ. ಇದು ನಿಮ್ಮ ನೆಚ್ಚಿನ ಇಸ್ಮಾಯಿಲ್ ಚೂತಲಕಿ.